ಹಾಯ್ ಫ್ರೆಂಡ್ಸ್, ಈ ದಿನ ನಾನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇರುವಂತಹ ಮಾದಪ್ಪನ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅದರ ಸದುಪಯೋಗ ಪಡಿಸ್ಕೊಳ್ಬೇಕೆಂದು ನಾನು ವಿನಂತಿಸ್ಕೊಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಬೇಕಂತ ಮಲ್ಲಿ ವಿನಂತಿಸ್ಕೊಳ್ತೀನಿ.
ಬೆಟ್ಟಕ್ಕೆ ಬಂದರಲ್ಲಿ ಸ್ನಾನ ಮಾಡ್ಬೋದು. ಸ್ನಾನ ರೂಮ್ ಇದೆ, ಏನು ತೊಂದರೆ ಇಲ್ಲ. ಸ್ನಾನ ಮಾಡಿದ್ರೆ ಸ್ನಾನ ಅಂತ ಹಾಕಿದ್ದಾರೆ. ಅಂದರೆ ಎಲ್ಲ ಭಕ್ತಾದಿಗಳು ವ್ಯವಸ್ಥೆ ಮಾಡಿದ್ದಾರೆ. ಒಂದು ಬಕೆಟ್ ಬಿಸಿನೀರಿಗೆ 40 ರೂಪಾಯಿ ತಗೋತಾರೆ. ಬೇಕಾದ್ರೆ ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತೀರ್ಥ ಎಲ್ಲ ಇದೆ, ತಗೋಬೋದು ನೀವು. ಮಹದೇಶ್ವರನ ಪೂಜೆ ಮಾಡಿದರೆ ತಗೋಬೋದು. ಅಲ್ಲೇ ಒಂದು ಕಟ್ಟಿಂಗ್ ಶಾಪ್ ಇದೆ ನೋಡಿ, ಅಕ್ಕಿ ಉಂಡೆ ಅಂತ ಹೇಳಿ ಇಲ್ಲೆಲ್ಲ ಇದೆ, ತಗೋಬೋದು. ಈ ರೀತಿ ಇದೆ, ತಗೋಬೋದು ನೀವು. ಜಾಗ ನೋಡಿ, ಹೋಗ್ತಾ ಇದ್ದಾರೆ ಜಾಗ ಇದೆ, ಇದೆ ಇದೆ ಹೋಗ್ತಾ ಇದ್ದಾರೆ ನೋಡಿ. ಜನ ಹೋಗ್ತಾ ಇದ್ದಾರೆ ಇಲ್ಲಿ, ಅಲ್ಲಿ ಹೋಗ್ತಾ ಇದ್ದಾರೆ ಜನ, ಕ್ಯೂಲಿ ಹೋಗ್ತಾ ಇದ್ದಾರೆ ನೋಡಿ, ತೋರಿಸ್ತಾ ಇದ್ದಾರೆ. ಬೆಟ್ಟಕ್ಕೆ ಧರ್ಮದರ್ಶನ ಸಾರಥಿ ಅಂತ ಇದೆ. ಕ್ಯೂ ನಾನು ಹೋಗ್ತಾ ಇದ್ದೀನಿ ನೋಡಿ, ಇದು ಕ್ಯೂ ತೋರಿಸ್ತೀನಿ. ಜನ ಎಲ್ಲ ಹೋಗ್ತಾ ಇದ್ದಾರೆ ಮಹದೇಶ್ವರನನ್ನು ದರ್ಶನ ಪಡ್ಕೊಳಕ್ಕೆ. ನೋಡಿ ಇಲ್ಲಿ ಕ್ಯೂ ಹೇಗಿದೆ, ನಾನು ಹೋಗ್ತಾ ಇದ್ದಾರೆ ಜನಗಳೆಲ್ಲ. ನಾನು ಹೋಗ್ತಾ ಇದ್ದೀನಿ, ನೋಡಿ ಬೇಕಾದ್ರೆ. ಬರುವಾಗ ನಾನು ಶೂಟ್ ಮಾಡ್ಕೊ ಒಳಗೆ ಹೋದು, ಆದ್ರೆ ಜಾಸ್ತಿ ಹೊತ್ತು ಇರೋಕ್ಕೆ ಬಿಡಲಿಲ್ಲ ನೋಡಿ. ಹೆಚ್ಚಿನ ತೋರ್ಸೋಕ್ಕಾಗಲ್ಲ ಅದು ಮೂಲ ವಿಗ್ರಹ ಎಲ್ಲ ತೋರಿಸಿ ದೇವಸ್ಥಾನದಲ್ಲಿ ಹಂಗೆ ಏನು ಮಾಡೋದು ಹೇಳಿ. ಮಹದೇಶ್ವರ ಹಿಂಗಿದೆ ನೋಡಿ. ಬಂದಕ್ಕೆಲ್ಲ ದೀಪ ಎಲ್ಲ ಧೂಪ ಎಲ್ಲ ಹಾಕ್ತಾ ಇದ್ದಾರೆ.
ಇಲ್ಲಿ ಏನು ಏನ್
ಸನ್ನಿಧಿ ಅಂತ ಇದೆ ಇದೆ ಝೂಮ್ ಮಾಡಿ ತೋರಿಸ್ತೀನಿ ಕ್ಯಾಮ್ರಾನ. ಮಹದೇಶ್ವರ ಸನ್ನಿಧಿ ಅಂತ ಇದೆ ನೋಡಿ. ಅಲ್ಲೇ ಅಲ್ಲೇ ಇದೆ, ಹೋಗಿ ನೋಡಿ, ಹಾಕು ಅಲ್ಲಿ. ಮಹದೇಶ್ವರ ಇದೆ. ಇದು ಮೂಲ ವಿಗ್ರಹಕ್ಕೆ ನೇರವಾಗಿ ಹೋಗುವಂಥದ್ದು. ಎಷ್ಟು ಜನ ಇದೆ ನೋಡಿ. ಇಲ್ಲಿ ಕಂಸಾಳೆಯನ್ನು ತಡ್ತಾರೆ, ಕಂಸಾಳೆ ತಡ್ತಾರೆ ಯಜಮಾನ್ರು. ಹೊರಗಡೆ ಎಲ್ಲ ತಲುಪೆ ದೇವಸ್ಥಾನ ಶೂಟ್ ಮಾಡೋಕ್ಕಿಲ್ಲ, ಏನು ಮಾಡೋದು, ವಿಷಾದಿಸ್ತೀವಿ. ಎಲ್ಲ ಹೋಗ್ತಿದ್ದಾರೆ ನೋಡಿ ಜನಗಳೆಲ್ಲ, ಎಷ್ಟು ಜನ ಇದ್ದಾರೆ ಊರಲ್ಲೆಲ್ಲ ಕ್ಯಾಂಪ್ ಹಾಕ್ತಾರೆ.
ಎಷ್ಟು ಮತ್ತೆ ಒಳಗೆ ಹೋಗಿ ಅಲ್ಲಿಂದ ಸ್ವಲ್ಪ ತೋರಿಸ್ತೀನಿ. ಬರುವಾಗ ಶೂಟ್ ಮಾಡ್ಕೊ ಒಳಗೆ ಹೋದು, ಆದ್ರೆ ಜಾಸ್ತಿ ಹೊತ್ತು ಇರಕ್ಕೆ ಬಿಡಲಿಲ್ಲ. ನೋಡಿ, ಚೆನ್ನಾಗಿ ತೋರ್ಸಕ್ಕಾಗಲ್ಲ. ಅದು ಮೂಲ ವಿಗ್ರಹ ಎಲ್ಲ ತಲುಸಿ ದೇವಸ್ಥಾನದಲ್ಲಿ ಹಂಗೆ ಏನು ಮಾಡೋದು ಹೇಳಿ. ನೋಡಿ, ಮಹದೇಶ್ವರ ಹೆಂಗಿದೆ ಅಂತ ನೋಡಿ. ಬಂದಾಗೆಲ್ಲ ದೀಪ ಎಲ್ಲ ಧೂಪ ಎಲ್ಲ ಹಾಕ್ತಾ ಇದ್ದಾರೆ. Mahadeshwara ಸನ್ನಿಧಿ ಅಂತ ಇದೆ. ಇದೆ ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ ಕ್ಯಾಮ್ರಾನ. ನೋಡಿ, ಮಹದೇಶ್ವರ ಸನ್ನಿಧಿ ಅಂತ ಇದೆ ನೋಡಿ. ನೋಡಿ, ಅಲ್ಲಿ ಅಲ್ಲೇ ಇದೆ, ಹೋಗಿ ನೋಡಿ, ಹಾಕು ಅಲ್ಲಿ. ನೋಡಿ, ಮಹದೇಶ್ವರ ಇದೆ. ಇದು ಮೂಲ ವಿಗ್ರಹಕ್ಕೆ ನೇರವಾಗಿ ಹೋಗುವಂಥದ್ದು. ನೋಡಿ, ಎಷ್ಟು ಜನ ಇದೆ ನೋಡಿ. ಇಲ್ಲಿ ಕಂಸಾಳೆಯನ್ನು ತಡ್ತಾರೆ, ಕಂಸಾಳೆ ತಡ್ತಾರೆ ಯಜಮಾನ್ರು. ಹೊರಗಡೆ ಎಲ್ಲ ತಲುವಷ್ಟೇ ದೇವಸ್ಥಾನ ಶೂಟ್ ಮಾಡೋಕ್ಕಿಲ್ಲ, ಏನು ಮಾಡೋದು, ವಿಷಾದಿಸ್ತೀವಿ. ಎಲ್ಲ ಹೋಗ್ತಿದ್ದಾರೆ ನೋಡಿ ಜನಗಳೆಲ್ಲ, ಎಷ್ಟು ಜನ ಇದ್ದಾರೆ ಊರಲ್ಲೆಲ್ಲ ಕೆಂಪು. ಎಷ್ಟು ಮತ್ತೆ ಒಳಗೆ ಹೋಗಿ ಅಲ್ಲಿಂದ ಸ್ವಲ್ಪ ತೋರಿಸ್ತೀನಿ. ಪೂಜೆ ಮಾಡ್ತೀಯಾ?
ಬೆಳಗು ವಿಜಿ, ಪಪ್ಪನ ಕೈಲಿ ಕೊಡು. ಮಂಗಳಾರತಿ ತಗೋ ಅಲ್ಲಿ, ಮಂಗಳಾರತಿ ತಗೋ.
ಮಹದೇವ. ತೋರಿಸ್ತೀನಿ ನೋಡಿ. ಕೆಲವರು ಪರಕೆ ಸೇವೆಯನ್ನು ಮಾಡ್ತಾರೆ, ಕಸ ಗುಡಿಸ್ತಾರೆ, ಸ್ವಚ್ಛಗೊಳಿಸ್ತಾ ಇದ್ದಾರೆ ನೋಡಿ. ಸ್ವಚ್ಛ ಭಾರತ್ ತರ ನೋಡಿ ಮಾಡ್ತಾ ಇದ್ದಾರೆ ಮಹದೇಶ್ವರ ಬೆಟ್ಟದಲ್ಲಿ. ದನನೂ ಹೋಗ್ತಾ ಇದೆ ನೋಡಿ. ಜನಗಳು ರಾಶಿ ರಾಶಿ ಬರ್ತಾರೆ. ಇರ್ತಾರೆ, ಮಾಡ್ತಾ ಇದ್ದಾರೆ. ನಾನು ಹತ್ರ ಹೋಗ್ಲಿಲ್ಲ. ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ತೋರಿಸ್ತೀನಿ ಈ ಗುಡಿನ. ಇವಾಗನೆಲ್ಲ ಚಿತ್ರೀಕರಣ ಮಾಡ್ತಾ ಇದೀನಿ ನೋಡಿ. ಹಂಗೆ ನಡ್ಕೊ ಈಗೆಲ್ಲ ನೋಡಿ ಹಿಂಗೆ ಹುಡುಗ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಳ್ಳೆ ಸೇವೆನ ಮಾಡ್ತಾ ಇದ್ದಾರೆ, ಮಾದಪ್ಪನ ಸೇವೆನ ಜನಗಳು ನೋಡಿ. ಇಲ್ಲಿ ನೋಡಿ, ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ಲ ಏನೇನೋ ಹೊಡೆದೋಗ್ಬಿಟ್ಟಿದೆ ಬೋರ್ಡು ಎಲ್ಲ. ದೀಪ ಅವನು ಈಗ ಕ್ಲೋಸ್ ಮಾಡಿದ್ದಾರೆ ಗುಡಿನ ನೋಡಿ. ಎಲ್ಲ ಆಗ್ತಾ ಇದೆ ನೋಡಿ, ಮುಂದಕ್ಕೆ ಆಗ್ತಾ ಇದೆ. ಒಂದು ಬೆಂಕಿ ಉರಿತಾ ಇದೆ ನೋಡಿ, ಹೊಂಡ ಉರಿತಾ ಇದೆ ನೋಡಿ. ಬರೆಸ್ತಾ ಇದೆ ನೋಡಿ. ತಾಯಂದ್ರು, ಅಮ್ಮಂದ್ರು, ಸಿಸ್ಟರ್ಸ್. ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಈಗ ದೇವಸ್ಥಾನನ, ಮತ್ತೆ ತೆಗಿತಾರೆ. ಮೂಲ 6 ಗಂಟೆವರೆಗೆ ಏನು ಮಾಡ್ತಾರಪ್ಪ ಅಂದರೆ, ಏನು ಅಲಂಕಾರ ಮಾಡ್ದಲ್ಲೇ ತೋರಿಸ್ತಾರೆ. ಆಮೇಲೆ ಅಲಂಕಾರ ಮಾಡಿ ಭಕ್ತರ ದರ್ಶನಕ್ಕೆ ಬಿಡ್ತಾರೆ. ನೋಡಿ ಹೆಂಗಿದೆ, ಇಲ್ಲೆಲ್ಲ ಕೂತಿದ್ದಾರೆ. ಆದಷ್ಟು ಸೆರೆ ಹಿಡಿದು ಹರಕೆ ಸೇವೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಕುಂಕುಮ ಸಳೆ ತೊಡ್ತಾ ಇದ್ದಾರೆ. ಕುಂಕುಮ ಸಳೆ ತೊಡ್ತಾ ಇದ್ದಾರೆ ನೋಡಿ. ದುಡ್ಡುಗಾಗಿ ಇದು ಮಾಡ್ತಾರೆ ಬಾರಿಸಿ ನೋಡಿ. ಹೀಗೆ ಇದೆ ಪಾರಿವಾಳಗಳು ನೋಡಿ. ಮಹದೇಶ್ವರ ಬೆಟ್ಟದಲ್ಲಿ ಹೆಂಗ್ ಬರ್ತಾ ಇದ್ದಾವೆ ನೋಡಿ. ಹೆಂಗ್ ತಿಂತ ಇದ್ದಾವೆ ನೋಡಿ. ಯಾರು ಹಾಕಿದ್ರು, ಚೆನ್ನಾಗಿದೆ ಅಲ್ವಾ? ಅದ್ರಾಗ ಆನೆ ಇದೆ, ಭಕ್ತರು ಬರ್ತಾ ಇದ್ದಾರೆ. ಪಾರಿವಾಳ ನೋಡಿ ತೋರಿಸ್ತಾ ಇದೆ ನೋಡಿ. ಒಳಗೆ ನೇರವಾಗಿ ತೋರಿಸಿ ನಿಮಗೆ ಚೆನ್ನಾಗಿರೋದು. ಬೆಟ್ಟ ಗುಡ್ಡ ಎಲ್ಲ ಜಾಸ್ತಿ ಇದೆ ನೋಡಿ ಇಲ್ಲಿ.
ನಿಮಗೆ ದೇವಸ್ಥಾನ ಒಳಭಾಗದ ದೇವಸ್ಥಾನ ಬಿಡಲ್ಲ ಒಳಗೆ. ನೋಡಿ, ನೀವು ಬಂದಾಗ ಒಳಗೆ ನೋಡ್ರಿ ದೇವ್ರನ್ನ, ಮಾದಪ್ಪನ. ಸ್ವಲ್ಪ ಕಾರ್ಯಗಳಿದ್ದಾವೆ. ಬೆಳ್ಳಿ ರಥೋತ್ಸವ ಚಾರ್ಜಸ್ ಹಾಕಿ ನೋಡಿ. ದಿನ ರಥೋತ್ಸವ ಮಾಡಿಸ್ತಿದ್ದಾರೆ. ರೂಮ್ 3001 ಪ್ರತಿದಿನ ಸಂಜೆ 7 ಗಂಟೆಗೆ. ಬೆಳ್ಳಿ ರಥೋತ್ಸವ 8001 ಪ್ರತಿ ಬೆಳಿಗ್ಗೆ 8 ಗಂಟೆಗೆ ಅಂತ ಇದೆ. ನೀವು ನೋಡಿ ಇಲ್ಲಿ ನಿಲ್ಲಿಸಿದ್ದಾರೆ, ಇದು ನೋಡ್ಬೋದು ನೀವು. ಬೇಕಾದ್ರೆ ನೀವು ಮಾಡಿಸ್ಬೋದು. ನಿಮ್ಗೆ ಅನುಕೂಲ ಆದ್ರೆ ಮಾದಪ್ಪ ಒಳ್ಳೇದು ಮಾಡಿದ್ರೆ ಮಾಡಿಸಿ. ರಾತ್ರಿ ವೇಳೆಯಲ್ಲಿ ಏನಾದ್ರು ಬಂದರೆ ದುಡ್ಡು ಇಲ್ದಂಗೆ ಫ್ರೀಯಾಗಿ ಇಲ್ಲಿ ಮಲ್ಕೋಬೋದು. ಬೇಕಾದ್ರೆ ಇಲ್ಲೊಂದು ಮ್ಯಾಟ್ ಥರನೂ ಕೊಡ್ತಾರೆ ನೋಡಿ, ಇದನ್ನು ತೊಗೊಂಡು ಮಲ್ಕೋಬೋದು. ರೂಮ್ಗಳಿದಾವೆ, ರೂಮ್ನು ಸಹ ಬುಕ್ ಮಾಡ್ಕೊಂಡು ಮಲಗ್ಬೋದು ನೋಡಿ. ಇಲ್ಲೆಲ್ಲ ಮಲಗಿರ್ತಾರೆ. ಆದರೆ ರಾತ್ರಿ ವೇಳೆಯಲ್ಲಿ ದನಗಳು ಓಡಾಡ್ತಿರ್ತವೆ, ಸ್ವಲ್ಪ ಕೇರ್ಫುಲ್ ಆಗಿರುತ್ತೆ. ಫ್ರೀ ಇಲ್ಲಿ ಮಲಗ್ಬೋದು, ಏನೂ ಸಮಸ್ಯೆ ಇಲ್ಲ. ನೋಡಿ ಹೇಗಿದೆ ತೋರಿಸ್ತಿದ್ದೀನಿ, ಎಲ್ಲ ಇದೆ. ಇದು ಸಹ ಒಂದು ಮಹದೇಶ್ವರ ಬೆಟ್ಟದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ನೋಡಿ ಬಂಧುಗಳು. ನಮಸ್ಕಾರ ದೇವರುಗಳು. ನೋಡಿ ಹುಲಿ ಚಿತ್ರ ಎಲ್ಲ ದಾರಿವೆ. ಈ ದಾರಿಲಿ ಬೇಕಾದ್ರೆ ಇಲ್ಲೇ ಒಂದು ಈ ರೀತಿ ಇಲ್ಲೆಲ್ಲ ಮಲಗ್ತಾರಲ್ಲ, ಈ ಜಾಗದಲ್ಲಿ ಬಂದು ಇದೇ ರೀತಿ ನೀವು ಮುಂದೆ ಈ ದಾರಿಲಿ ಹುಲಿ ಚಿತ್ರನ ನೋಡ್ಬೋದು. ಅಲ್ಲಿ ಸ್ಟ್ಯಾಚು ಮಾದಪ್ಪಂದು. ನಾನು ಸಹ ಹೋಗ್ತಾ ಇದ್ದೀನಿ. ನಾಯಿಗಳಿದಾವೆ ಹುಷಾರು. ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀನಿ, ನೋಡೋಣ. ಆಮೇಲೆ ಶಾಪಿಂಗು ಮಾಡ್ಬೋದು, ಹತ್ರದಲ್ಲೆಲ್ಲ ಶಾಪಿಂಗ್ಗಳಿದ್ದಾವೆ, ಇದೆಲ್ಲ ಇರ್ತವೆ ನೋಡಿ. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅಂದರೆ 2 wheeler, 4 wheeler, TT, car ಇವೆಲ್ಲ ನಿಲ್ಲಿಸ್ಕೋಬೋದು ನಾವು. ಇಲ್ಲೇ ಇದೆ ನೋಡಿ. ಇಲ್ಲ ಸ್ಟ್ಯಾಚು ಹತ್ರ ಹೋಗಕ್ಕೆ ಇಷ್ಟ ನೋಡ್ತಾ ಇದ್ದೀನಿ. ಎಲ್ಲ ನಿಲ್ಲಿಸಿದ್ದಾರೆ ನೋಡಿ. ನೀವು ಬೇಕಾದ್ರೆ ಘಾಟು ಕಾರ್ ಬಂದರೆ TT ತಂದರೆ ನೋಡ್ಬೋದು. ಹಿಂಗೆ ಕೂತಿದೆ ನೋಡಿ ಮಾದಣ್ಣ. ಗಂಡುಲಿಯ ಮೇಲೇರಿ ಕುಳಿತಿರುವ ನಮ್ಮ ಮಾದೇವ, ಈ ಬಡವನ ಮೊರೆಯ ಕೇಳಯ್ಯ ನೀನು ತರ ಹೇಳ್ತಾರೆ ಬಲ್ಲವರು. ಹೆಂಗ್ ಕೂತಿದ್ದಾನೆ. ಹೋಗಿ ಹೋಗಿ ಮಾಹು ಮಾದೇಶ್. ಹತ್ರದಿಂದ ತೋರಿಸ್ತೀನಿ ನೋಡಿ, ಹೇಳ್ತಿದ್ದಾರೆ ಈ ರೀತಿ ಇದೆ. ಎಲ್ಲ ಹೋಗ್ತಾ ಇದ್ದಾರೆ ನೋಡಿ.
ರಶ್ ರಶ್ ಬಂಧುಗಳೇ. ನೋಡಿ, ಆನೆ ಹೋಗ್ತಾ ಇದೆ ಮುಂದೆ. ನಾನು ಸ್ವಲ್ಪ ಶೂಟ್ ಮಾಡ್ತೀನಿ ಸರೌಂಡಿಂಗ್. ನೋಡಿ, ಚಿನ್ನದ ಆನೆ. ಒಂದು ಅದ್ಭುತ ಬಂದು ಕಣ್ತುಂಬ್ಕೋಬೇಕು ಭಕ್ತರು. ನೋಡಿ, ಆನೆ ಹೋಗ್ತಾ ಇದೆ. ಹೋಗ್ತಾ ಇದೆ. ಶೂಟ್ ಮಾಡ್ತೀನಿ ನೋಡಿ ಮುಂದೆ. ಆನೆ ಹೋಗ್ತಾ ಇದೆ ನೋಡಿ, ಹೋಗ್ತಾ ಇದೆ ನೋಡಿ. ವಾದ್ಯ ಮಾಡ್ತಾ ಇದ್ದಾರೆ. ನೋಡಿ, ಹೋಗ್ತಾ ಇದೆ, ಹೋಗ್ತಾ ಇದೆ ನೋಡಿ. ಹತ್ರದಿಂದೆಲ್ಲ ತೋರಿಸ್ತೀನಿ. ಆನೆ ನೋಡಿ, ಬೆಟ್ಟ ಇದು ತುಂಬಾ ಅದ್ಭುತ ಇದೆ. ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಆನೆ ಹೋಗ್ತಾ ಇದೆ ನೋಡಿ. ಆಟ ಆಡ್ತಾ ಇದ್ದಾರೆ ಜನರೆಲ್ಲ. ನೋಡಿ, ಇಲ್ಲಿ ರಾತ್ರಿ ಆನೆ ಹೋಗ್ತಾ ಇದ್ದಾನೆ. ಹೋಗ್ತಾ ಇದೆ ನೋಡಿ ಆನೆ. ನೋಡಿ, ಬಂಧುಗಳೇ, ಬಂದಿದ್ದೀವಿ. ಬೆಟ್ಟದ ನಡೀತಾ ಇರೋದು ನೋಡಿ.
ಕೊಡಿ ಮಾಡಿಸ್ಕೊಳ್ಳಿ, ಒಳ್ಳೇದು ಮಾಡಿಸ್ಕೊಂಡ್ರೆ.
ಆನೆ ಬೆಟ್ಟದ ಮೇಲೆ ಆನೆ ನೋಡಿ, ಆಶೀರ್ವಾದ ಮಾಡ್ತಿದೆ. ಹೆಂಗಿದೆ ನೋಡಿ ಆನೆ, ಎಷ್ಟು ಅದು ಇದೆ, ಆಶೀರ್ವಾದ ಮಾಡ್ತದೆ. ದುಡ್ಡು ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಹೋಗು ಮುನ್ನಡೆ ಹೋಗು. ಕನ್ನಡ ಸೇವೆ 100 ರೂಪಾಯಿ 200 ರೂಪಾಯಿ ಇದೆ. ಇಲ್ಲಿ ಊಟ ಹಾಕಿದ್ದಾರೆ ನೋಡಿ. 800 ರೂಪಾಯಿಲಿಂದ 500 ರೂಪಾಯಿ, 300, 350, 500 ರೂಪಾಯಿ ಇಲ್ಲ. ನಾವು ದೇಣಿಗೆನೂ ಸಹ ಕೊಡ್ಬೋದು. ಎಲ್ಲ ತಟ್ಟೆ ಇಟ್ಕೊಂಡು ಸೆಲ್ಫ್ ಆಗಿ ಸರ್ವಿಸ್ ಸಿಕ್ಕಿರುತ್ತೆ. ಇಲ್ಲಿ ಬಡಿಸ್ತಾ ಇದ್ದಾರೆ ನೋಡಿ, ಇಲ್ಲಿದ್ದಾರೆ. ಸೇವೆ ಮಾಡ್ಬೋದು. ತೋರಿಸ್ತೀನಿ, ಹತ್ರದಲ್ಲೇ ತೋರಿಸಿ ನೋಡಿ, ಹತ್ರದಲ್ಲೇ ತೋರಿಸ್ತೀವಿ ನೋಡಿ. ನಾವು ಸಹ ದುಡ್ಡು ಕೊಡ್ಬೋದು. ತಟ್ಟೆಗಳು ತಗೋಬೋದು. ನಾನು ಸಹ ಒಂದು ತಟ್ಟೆ ತಗೊಂಡಿದ್ದೀನಿ ನೋಡಿ. ಊಟ ಕೊಡ್ತಿದ್ದಾರೆ ನೋಡಿ. ತಟ್ಟೆಗಳೆಲ್ಲ ಜೋಡಿಸಿರ್ತಾರೆ, ನಿಮ್ಗೆ ಬೇಕಾದಂಗೆ ತಗೋಬೋದು. ಊಟ ಹಾಕ್ತಾ ಇದ್ದಾರೆ ನೋಡಿ. ಅನ್ನದಾಸೋಹ, ಅನ್ನದಾನ ಮಾಡ್ಬೇಕಂತ ಬಲ್ಲವರು ಹೇಳ್ತಾರೆ. ಎಷ್ಟು ಜನ ಊಟ ಮಾಡ್ತಿದ್ದಾರೆ ನೋಡಿ.
ಬಂದಿದ್ದೀವಿ.
ಕಾರ್ಯಕ್ರಮದ ಅಂತಿಮ ಬಟ್ಟೆ ಎಲ್ಲಂತೆ ಮಾದಪ್ಪನ ತೇರ್ನ ಮಾಡ್ತಿದ್ದಾರೆ. ನೋಡಿ.
ನೋಡಿ, ಮಾಡ್ತಾ ಇದ್ದೀನಿ. ಜನ ಎಲ್ಲ ಇದ್ದಾರೆ. ಜಾತ್ರೆ ಡೈಲಿ ಜಾತ್ರೆ ಆಗ್ತಾ ಇಲ್ಲ ಇರ್ತದೆ ನೋಡಿ ಇಲ್ಲಿ. ನೋಡಿ, ಇಲ್ಲಿ ಕಾರ್ಯ ಅಯ್ಯೋ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ನೋಡಿ. ತೇರು ಎಳಿತಾ ಇದ್ದಾರೆ. ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ನೋಡಿ. ಹೇಳ್ತಾರೆ ಜನ ಎಲ್ಲ ಹೋಗಿ ಹೋಗಿ ಮಾದಪ್ಪ ಅಂತ ಇದ್ದಾರೆ ನೋಡಿ. ನೋಡಿ, ಮುಂಭಾಗ ಮುಂಭಾಗ ಎರಡು ತೋರಿಸ್ಬಿಡ್ತೀನಿ ನಿಮಗೆ. ಹೆಂಗೆ ಎಳಿತಾ ಇದ್ದಾರೆ ನೋಡಿ. ನೋಡಿ, ಮುಂದೆ ಹೋಗ್ತಾ ಇದೆ ನೋಡಿ, ಎಳಿತಾ ಇದ್ದಾರೆ. ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ಮಹದೇಶ್ವರ ಬೆಟ್ಟದ್ದು ನೋಡಿ ಹೆಂಗೆ
ಮುಂದೆಯಿಂದ ಬಂತೆ.
ಅಂತಿಮ ಘಟ್ಟ. ಅಷ್ಟು ಡಿಮ್ಯಾಂಡ್ ಮಾದಪ್ಪಂಗೆ ನೋಡಿ ಇಲ್ಲಿ ಅಷ್ಟು ಡಿಮ್ಯಾಂಡ್ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ US Art 19 channel subscribe ಮಾಡ್ಕೊಳ್ತೀನಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಗಿ ಉಗಿ ಮಾದಪ್ಪ, ಸರ್ವೇ ಜನ ಸುಖಿನೋ ಭವಂತು. ಇಲ್ಲಿಗೆ ವಿಡಿಯೋನ ಮುಗಿಸೋ ಹಂತಕ್ಕೆ ಬಂದಿದ್ದೀನಿ. ಮಹದೇಶ್ವರ ಬೆಟ್ಟದ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಒಳ್ಳೇದಾಗಲಿ, ಮಾದಪ್ಪ ಒಳ್ಳೇದು ಮಾಡಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.